ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Chaithraraj. ಇವತ್ತು ಕಡಲೆಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕೆ ಜಿ ಕಡಲೆಬೇಳೆ ತಗೊಳ್ಳಿ, ಕಲ್ಲೆಲ್ಲ ಹಾಯ್ಕೊಳ್ರಿ, ಚೆನ್ನಾಗಿ ಕಲ್ಲು ಗಿಲ್ಲು ಅದೆಲ್ಲ ಇರುತ್ತೆ. ಒಂದು ಕೆ ಜಿ ಬೆಲ್ಲ, ಉಂಡೆ ಬೆಲ್ಲ, ಮತ್ತು ಒಂದು ಐದಾರು ಏಲಕ್ಕಿ. ಅದೇ ಕಡಲೆಬೇಳೆನೇ ಈಗ ಮುಕ್ಕಾಲು ಭಾಗ ಬೇಯಿಸ್ಕೊಂಡಿದ್ದೀನಿ. ಈಗ ಹಿಟ್ಟನ್ನ ಮಿದ್ಕೊಳ್ಳೋಣ. ಅರ್ಧ ಕೆ ಜಿ ಚಿರೋಟಿ ರವೆ, ಅರ್ಧ ಕೆ ಜಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಮಾಡ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಡಿಕೊಬೇಕು ಮೆತ್ತಗೆ. ಬೆಲ್ಲ ಒಂದು ಕೆ ಜಿ ಬೆಲ್ಲನ ಕುಟ್ಕೊಂಡಿದ್ದೀನಿ. ಮತ್ತು ಎರಡು ತೆಂಗಿನಕಾಯಿನ ತುರ್ಕೊಂಡಿದ್ದೀವಿ. ಈಗ ತಪ್ಪಲೆಗೆ ಕುಟ್ಕೊಂಡಿರೋ ಬೆಲ್ಲ ಮತ್ತು ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಇದು ಎರಡು ತೆಂಗಿನಕಾಯಿ ತುರಿ, ಒಂದು ಎರಡು ಬಟ್ಲು ಬರುತ್ತೆ, ತುಂಬ ದೊಡ್ಡದಲ್ಲಿ ಎರಡು ಬಟ್ಲು ಬರುತ್ತೆ. ಮತ್ತು ಬೇಯಿಸ್ಕೊಂಡಿರೋ ಬೇಳೆ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಶುಂಠಿನೂ ಮತ್ತು ಏಲಕ್ಕಿನ ನುಣ್ಣಗೆ ಕುಟ್ಕೊಂಡು ಪೌಡ್ರು ಮಾಡ್ಕೊತಿದ್ದೀನಿ. ಆ ಪೌಡ್ರನ್ನ ಆ ಬೆಲ್ಲದ್ದು ಕಾಯಿ ಎಲ್ಲ ಹಾಕಿರ್ತೀವಲ್ಲ ಅದರೊಳಗೆ ಪೂರ್ತಿ ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಬಿಸಿಗಿಡಬೇಕು. ಈಗ ಕಾಯಿ, ಬೆಲ್ಲ ಮತ್ತು ಕಡಲೆ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಈಗ ಒಂದು ತಪ್ಪಲೆಗೆ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ಶುಂಠಿನೂ ಮತ್ತು ಏಲಕ್ಕಿ ಪೌಡರ್ನ ಅದಕ್ಕೆ ಹಾಕ್ಕೊಂಡೆ. ಈಗ ಪೂರ್ತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಬೆಲ್ಲ ಎಲ್ಲ ಪೂರ್ತಿ ಕರಗಬೇಕು. ಈ ಥರ ಬೇಯಿಸ್ಕೊಂಡ್ರೆ ಒಬ್ಬಟ್ಟು ಎರಡು ದಿನ ಇಕ್ಕಿದ್ರೂ ಅದು ಅಂಟಂಟು ಬರೋದಿಲ್ಲ. ಈಗ ಗ್ರೈಂಡರ್ಗೆ ಬಿಸಿ ಇದ್ದಾಗಲೇ ಸ್ವಲ್ಪ, ತುಂಬ ಬಿಸಿ ಇರಬಾರ್ದು, ಒಂದು ಮೀಡಿಯಮ್ ಬಿಸಿ ಇದ್ದಾಗ ಗ್ರೈಂಡರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಈಗ ನುಣ್ಣಗೆ ರುಬ್ಕೊಂಡು ಒಂದು ಬಾಣಲಿಗೆ ಸ್ವಲ್ಪ ಸ್ವಲ್ಪನೇ ತಕ್ಕೊಳ್ಳೋಣ. ಈಗೆಲ್ಲ ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಒಂದು ಬಾಣಲಿಗೆ ತಕ್ಕೊಂಡಿದ್ದೀವಿ. ಅದೊಂದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಇದರಲ್ಲಿ ರುಬ್ಬಿರ್ತೀವಲ್ವ, ಬೆಚ್ಚಗಿರುತ್ತೆ. ಈಗ ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೊಳ್ಳೋಣ. ಈಗ ನಾದ್ಕೊಂಡಿದ್ವಲ್ಲ ಎಣ್ಣೆ ನೀರು ಎಲ್ಲ ಹಾಕ್ಕೊಂಡು ಹಸಿ ಹಿಟ್ಟನ್ನ ಮಿದ್ಕೊಂಡಿದ್ವಲ್ಲ, ಮೈದಾ ಹಿಟ್ಟು ಚಿರೋಟಿದೆಲ್ಲ ಮಿಕ್ಸ್ ಮಾಡಿಕೊಂಡು ಅದೀಗ ರಬ್ಬರ್ ಬಂದಂಗೆ ಬಂದಿರುತ್ತೆ. ಚೆನ್ನಾಗಿ ನಾದ್ಕೊಬೇಕು. ಅದನ್ನ ಸ್ವಲ್ಪ ತೊಗೊಂಡು ಪೂರಿ ಶೇಪಲ್ಲಿ ಚಿಕ್ಕದಾಗಿ ಪೂರಿ ಎಷ್ಟು ಲೋಸಿತೀವಲ್ಲ ಅಷ್ಟು ಅಗಲ ಮಾಡಿಕೊಂಡು ಆ ಉಂಡೆನ ಅದಕ್ಕೆ ಹಾಕಿ ಈಗ ಅದನ್ನು ಫೋಲ್ಡಿಂಗ್ ಮಾಡ್ತಿದ್ದೀವಿ. ಪೂರ್ತಿ ಅದನ್ನು ಉಂಡೆ ಏನು ಕಾಣೋ ಥರ ಪೂರ್ತಿ ರೌಂಡಿಗೆ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದು ಕವರಲ್ಲಿ, ಕೆಲವರು ಬಾಳೆ ಎಲೆ ಆ ಥರ ಕವರಿಂದಲ್ಲಿ ಹಾಕ್ಕೊಂಡು ಉಂಡೆನ ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಮೆತ್ತಗೆ ಪ್ರೆಸ್ ಮಾಡ್ಕೊತ ರೌಂಡ್ ಶೇಪಾಗಿ ಮಾಡಬೇಕು. ಎಣ್ಣೆ ಕವರಲ್ಲಿ ಮಾಡ್ಕೊತೀವಲ್ವ, ಅದರಲ್ಲೇನು ಕಿತ್ತೋಗೋದಿಲ್ಲ, ಏನೂ ಇಲ್ಲ. ಆದರೆ ಮೈದಾ ಹಿಟ್ಟನ್ನ ಚೆನ್ನಾಗಿ ರಬ್ಬರ್ ಥರ ನಾದ್ಕೊಂಡಿರಬೇಕು. ಆ ಥರ ನಾದ್ಕೊಂಡಿದ್ರೆ ಕಿತ್ತೋಗಲ್ಲ ಒಬ್ಬಟ್ಟು. ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ರೌಂಡ್ ಶೇಪ್ ಬರೋವರೆಗೂ ರೌಂಡ್ ಶೇಪಾಗಿ ಪೂರ್ತಿ ತೆಳುವು ಮಾಡ್ಕೊಬಾರ್ದು. ಕೆಲವರು ಪೇಪರ್ ಥರ ಮಾಡ್ಕೊತಾರೆ, ಅದು ನಮ್ಗೆ ಇಷ್ಟ ಆಗಲ್ಲ. ಒಂದು ಸ್ವಲ್ಪ ಸಾಫ್ಟಾಗಿ ಮಂದಕ್ಕಿರ್ ಮಂದಕ್ಕಿರಬೇಕು. ಆದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆ ಥರ ಮೆತ್ತಗೆ ತೊಗೊಂಡು ಸ್ವಲ್ಪ ಹೆಂಚಿಗೆ ಎಣ್ಣೆ ಹಾಕಬೇಕು. ಈ ಮೀಡಿಯಮ್ ಉರೀಲಿ ಹೆಂಚಿಕ್ಕೊಂಡು ಆ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಆ ಥರ ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಬೇಕು. ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಇಲ್ಲ ಅಥವಾ ತುಪ್ಪ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಈಗ ನೋಡಿರಿ, ಅದು ಮೀಡಿಯಮ್ ಉರಿಯಲ್ಲಿ ಮೇಲ್ಗಡೆ ಎಲ್ಲ ಅದು ಯೆಲ್ಲೋ ಕಲರ್ ಇರುತ್ತಲ್ವ, ಅದೊಂಥರ ಎಲ್ಲ ಪೂರ್ತಿ ಕಮ್ಮಿ ಆಗುತ್ತೆ. ಫುಲ್ ಯೆಲ್ಲೋ ಕಲರ್ ಕಾಣೋ ಥರದ್ದೆಲ್ಲ ಬೇಯ್ತಿರುತ್ತಲ್ವ, ಅದೆಲ್ಲ ಕಡಿಮೆ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಂಚೂರು ಕಿತ್ತೋಗಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಳ್ರಿ, ಇಲ್ಲಾಂದರೆ ಸೀದೋಗುತ್ತೆ, ಎಲ್ಲ ಪೂರ್ತಿ ಕಪ್ಪು ಕಪ್ಪು ಬಂದ್ಬಿಡುತ್ತೆ. ಮೇಲ್ಗಡೆ ಪದರ ಇರುತ್ತಲ್ಲ ಮೈದಾ ಹಿಟ್ಟಿದ್ದು, ಅದೆಲ್ಲ ಕಪ್ಪು ಕಪ್ಪು ಬಂದ್ಬಿಡುತ್ತೆ. ಮೀಡಿಯಮ್ ಉರಿಯಲ್ಲಿ ಮಾಡಿಕೊಂಡು ಒಂಥರ ಪೂರಿ ಉಬ್ಬುತ್ತಲ್ಲ, ಆ ಥರ ಪೂರಿ ಉಬ್ಬೋ ರೀತಿ ಉಬ್ತಾ ಇರುತ್ತೆ. ಈಗ ಬಿಸಿ ಬಿಸಿಯಾದ ಹೋಳಿಗೆ ಇದೆ. ಇದಕ್ಕೆ ತುಪ್ಪ, ಕಾಯಿ ಹಾಲು ಆ ಥರ ಎಲ್ಲ ಮಾಡಿಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾವು ಬಿಸಿ ಹಾಲು ಹಾಲು ತೊಗೊಂಬಂದು ಚೆನ್ನಾಗಿ ಕುದಿಸ್ಕೊಂಡು ಒಬ್ಬಟ್ಟಿಗೆ ಹಾಲು ಹಾಕ್ಕೊಂಡು ತಿಂತೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.